B S Y ಸಲಹೆ ನಮ್ಮೆ ಬೇಕಿಲ್ಲ ಬಸನಗೌಡ ಪಾಟೀಲ ಯತ್ನಾಳ. ನಾನು ಯಡಿಯೂರಪ್ಪನ ಸಮಕಾಲೀನ ಲೀಡರ್, ಅವರ ಸಲಹೆ ನಮಗೆ ಬೇಕಿಲ್ಲ ಎಂದು ಮತ್ತೆ ಯಡಿಯೂರಪ್ಪನವರ ವಿರುದ್ಧ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಾಗ್ದಾಳಿ ನಡೆಸಿದರು. ಶನಿವಾರ ರಾತ್ರಿ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಾನು ಜಾರಕಿಹೊಳಿ ಅವರು ಸದನಕ್ಕೆ ಗೈರಾಗುತ್ತೇವೆ ಎಂದು ಸುದ್ದಿಯಾಗಿದೆ, ಅದು ಸುಳ್ಳು. ನಾವು ಅಧಿವೇಶನದ ಅಮೂಲ್ಯ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ ಎಂದರು. ಶಿವಾನಂದ್ ಬಿರಾದಾರ್, ಸನಾ ಸುದ್ದಿ ವಾಹಿನಿ, ಬೆಳಗಾವಿ.
ಏನು ಬಿ ಎಸ್ ವೈ ಅವರಿಂದ ನಾನು ಸಲಹೆ ತಗೋವಂಥ ಅವಶ್ಯಕತೆ ಇಲ್ಲ. ನಾನು ಬಿ ಎಸ್ ವೈ ಅವ್ರ ಜೊತೆಗೆ ಲೀಡರ್ ಇದೀನಿ. ಬಿ ನೀವು ಬರೀ ಬಿ ಎಸ್ ವೈ ಬರೀ ಅದನ್ನೇ ಹೇಳ್ಕೊತ ಬಂದು ನಮ್ಮನ್ನೆಲ್ಲ ಮಣ್ಣಾಗಿಟ್ಟಿರಿ. ನಾವೇನು ಅವ್ರ ಸಲಹೆ ತಗೋದು ಅವಶ್ಯಕತೆ ಇಲ್ಲ. ನಮ್ಗೆ ಇದು ಸ್ವಂತ ದೇವರು ಮೈಂಡ್ ಕೊಟ್ಟಾನ. ನಾವು ಯಾರೋ ದಿಲ್ಲಿಯವ್ರು ಹೇಳ್ತಾರೆ ಯತ್ನಾಳ್ ಇಲ್ಲಿ ಹೋರಾಟ ಮಾಡ್ಲಕತ್ತಿಲ್ಲ. ನಾವು ಏನಿದ್ರು ಸ್ವಂತ. ಮತ್ತು ಕೆಲವೊಂದು ಮಂದಿ ಯಾರೋ ಕ್ವಶನ್ ಮಾರ್ಕ್ ಹಾಕಿ ನೀನು ಒಂದು ಹೊಡೆದ್ರಪ್ಪ, ಇವರು ಯತ್ನಾಳು ಮತ್ತು ಜಾರಕಿಹೊಳಿ ಸದನಕ್ಕೆ ಗೈರು ಹಾಜರು. ನಾವೆಂದು ಒಂದು ನಿಮಿಷನೂ ಸದನದ ಅಮೂಲ್ಯವಾದಂಥ ಸಮಯ ನಮ್ಮ ಸ ನಮ್ಮ ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ನಾವು ಇರೋರೇ. ನಾ ಯಾವಾಗಲೂ ನೀವು ಅಬ್ಸರ್ವ್ ಮಾಡಿರಿ, ಸದನದಾಗ ಮುಂಜಾನೆ ಹನ್ನೊಂದಕ್ಕೆ ಬಂದು ಕೂತಂದ್ರೆ ಸ್ಪೀಕರ್ ಎದ್ದು ಹೋಗ್ರೋ ಮನೆಗೆ ಅಂದಾಗೆ ಹೋಗ್ತೀವಿ ನಾವು.